ಹೇ, ಯಾವನವನು ರೌಡಿ? ಹೇ, ಯಾವನವನು ರೌಡಿ? ನಾನು ಬೇಕು ಅಂದ್ರೆ ನಾನು ಮಾಫಿಯಾ ಕೊಡ್ತಾ ಇದ್ದೆ, ಆದ್ರೆ ಈ ದೇಶ ಉಳಿಸ್ಬೇಕು ಅಂತ ತೀರ್ಮಾನ ತೆಗೆದುಕೊಂಡು ನಿಂತಿರುವಂತವರು ಗಾಂಧಿ ಮತ್ತೆ ನ್ಯಾಯವನ್ನ, ಗಾಂಧಿ ಕೊಟ್ಟಂತ ಅಹಿಂಸಾ ಮಾರ್ಗದಲ್ಲಿ ಈ ದೇಶವನ್ನ ಮುನ್ನಡೆಸಬೇಕು ಅನ್ನುವಂತ ಕಾರಣಕ್ಕೆ ನಾವು ನಮ್ಮ ಬದುಕನ್ನ ತ್ಯಾಗ ಮಾಡಿ ನಿಂತಿರುವಂತದ್ದು.
ಮಾರೇಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು ಮಂಡ್ಯ ಜಿಲ್ಲೆಯ ಮಳವಳ್ಳಿ ಪಟ್ಟಣದಿಂದ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯವು ಸಾವಿರದ ಇನ್ನೂರು ವರ್ಷಗಳಷ್ಟು ಹಳೆಯದು. ಈ ದೇವಾಲಯವು ಹೊಯ್ಸಳ ರಾಜವಂಶ ಕಾಲದಲ್ಲಿ ನಿರ್ಮಾಣಗೊಂಡಿದ್ದು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ. ಸುಯಜ್ಞ ಮತ್ತು ಲಂಬಕರ್ಣ ಎಂಬ ಇಬ್ಬರು ಋಷಿಗಳು ಇಲ್ಲಿ ತಪಸ್ಸು ಮಾಡಿದ್ದರಿಂದ ನರಸಿಂಹಸ್ವಾಮಿ ಇಲ್ಲಿ ನೆಲೆಸಿದ್ದಾನೆ ಎಂಬ ಇತಿಹಾಸ ಹೇಳಲಾಗುತ್ತೆ. ಸರಿ, ಇವಾಗ ಆ ಸ್ಥಳಕ್ಕೆ ಹೋಗೋಣ ಬನ್ನಿ.
ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವ ಕನ್ನಡ ದೇಶದಲ್ಲಿ ಮೊಳಗೋ ಕಹಳೆ ದನಿ ಕೇಳಿ ಬೆಚ್ಚೊ ಗಗನ. ಕಪಟ ಇಲ್ಲದ ಊರಿನಲ್ಲಿ ಕರುಣೆ ತುಂಬಿದ ನಾಡಿನಲ್ಲಿ ದಿನವೂ ಕ್ಷಣವೂ ರಣಕಲಿಗಳಿಲ್ಲಿ ಜನನ.
ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನಲ್ಲಿರುವಂತಹ ಸಾವಿರದ ಇನ್ನೂರು ವರ್ಷಗಳ ಪುರಾತತ್ವ ಒಂದು ಪುರಾತನ ಒಂದು ಏನಿದೆ ಸನ್ನಿಧಿಯನ್ನು ಹೊಂದಿರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನದ ಬಳಿ ನಾವಿದ್ದೀವಿ. ಪುರಾತನ ಒಂದು ಕಲ್ಯಾಣಿ ಇಲ್ಲಿ ನಶಿಸಬಾರ್ದು, ಆ ಹಿನ್ನೆಲೆಯನ್ನು ಅದು ಕಳ್ಕೊಳ್ಬಾರ್ದು ಅಂತೇಳಿ ಅದರ ಸ್ವಚ್ಛತಾ ಕಾರ್ಯಕ್ರಮವನ್ನು ಈ ಕಲ್ಯಾಣಿ ಇಲ್ಲೇ ನನ್ನ ಹಿಂದೆ ಕಾಣ್ತಾ ಇರುವಂಥ ಕಲ್ಯಾಣಿಯ ಸ್ವಚ್ಛತೆ ಕಾರ್ಯಕ್ರಮ ಮತ್ತು ಆ ಸಲುವಾಗಿ ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ಸಕ್ರಿಯವಾಗಿ ಕೆಲಸದಲ್ಲಿ ತೊಡ್ಕೊಂಡಿದ್ದಾರೆ. ಮತ್ತೆ ಇದೇ ಕಲ್ಯಾಣಿಲಿ ತಾವು ಗಮನಿಸ್ಬೋದು, ಈ ಪುರಾತತ್ವ ಇಲಾಖೆನೂ ಸಹ ಇದ್ರ ಕಡೆ ಗಮನ ಹರಿಸ್ಬೇಕು. ನಾವು ಬಂದ ಸಂದರ್ಭದಲ್ಲಿ ಇಲ್ಲಿ ಒಂದು ರೀತಿಯಲ್ಲಿ ಮದ್ಯ ಸೇವಿಸುವಂಥವ್ರು ಎಲ್ಲ ಅವರ ಒಂದು ಕಾರ್ಯಚಟುವಟಿಕೆ ಏನಿರುತ್ತೆ, ಮದ್ಯಪಾನ ಮಾಡೋದಕ್ಕೂ ಸಹ ಇಲ್ಲಿ ಬಂದು ಮಂಟಪನ ಬಳಸ್ಕೊಳ್ಳೋ ಥರದಲ್ಲಿ ಎಲ್ಲ ಕುಡಿದು ಕುಡಿದು ಇಲ್ಲೇ ಬಿಸಾಕಿರುವಂಥದ್ದು ಲೋಟಗಳು ನೋಡ್ಬೋದು. ಮತ್ತು ಆಗಲೇ ಒಂದಷ್ಟು ನಾನು ಏನಿದೆ ಅದ್ರ ಬಾಟ್ಲಿನ ತೆಗೆದು ಸೈಡ್ಗೆ ಹಾಕಿದ್ದೆ. ಹಾಂ ನೋಡಿ ಇಲ್ಲೇ ಇದೆ. ಈ ಥರದಲ್ಲೆಲ್ಲ ಆಗ್ತಿದೆ. ಸ್ವಲ್ಪ ದೇವಾಲಯದವರು ಸಹ ಈ ಕಡೆ ಗಮನ ಹರಿಸಿ ಸ್ವಲ್ಪ ಕಟ್ಟುನಿಟ್ಟನ್ನು ಇದಕ್ಕೆ ವಹಿಸ್ಕೊಳ್ಬೇಕು. ಒಂದು ರೀತಿಲಿ ಆ ಪಾಲ್ದಾರಿಕೆ ಅವ್ರದ್ದು ಸಹ ಇರುತ್ತೆ, ಪುರಾತತ್ವನೂ ಸಹ ಗಮನ ಹರಿಸ್ಬೇಕು. ಅಲ್ಲೆಲ್ಲ ಗಮನಿಸ್ಬೋದು, ಚ ಕಮಲ ಬೆಳೆದಿರುವಂಥ ಜಾಗದಲ್ಲೇ ಎಷ್ಟೊಂದು ಬರೀ ಬಾಟಲ್ಗಳು ಬಿದ್ದಿರುವಂಥದ್ದನ್ನು ಗಮನಿಸಿ ದಯಮಾಡಿ ಮತ್ತೊಮ್ಮೆ ಈ ಥರದಲ್ಲಿ ಆಗದೇ ಇರೋ ಥರದಲ್ಲಿ ದೇವಾಲಯದವರು ಸಹ ಗಮನ ಹರಿಸ್ಬೇಕು. ಇಲ್ಲಿ ತಾಲೂಕು ಆಡಳಿತನೂ ಒಂದು ಎಚ್ಚರಿಕೆಯನ್ನು ಕೊಡಬೇಕು ಸ್ಥಳೀಯವಾಗಿ ಸ್ಥಳೀಕರಿಗೆ, ಮತ್ತು ಪುರಾತತ್ವ ಇಲಾಖೆನೂ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸಬೇಕು.
ಎತ್ತಿ ಎತ್ತಿ ಬೇಗ ಎತ್ತೆ. ಏ ಇಲ್ಲ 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 ಇಲ್ಲ, ಎತ್ತಿ ಬೇಗ ಬೇಗ.
ಈ ಇಂಥ ದೇವಾಲಯಗಳಿಗೆ ಯಾವುದೇ ಸರ್ಕಾರ ಕೋಟಿ ಕೋಟಿ ಅನುದಾನ ಬಂದರೂ ಕೂಡ ಯಾರೂ ಮಾಡೋದಿಲ್ಲ, ಎಲ್ಲ ಕ್ಲೀನೇ ಮಾಡೋದಿಲ್ಲ. ಪುರಸಭೆ ಇದೆ, ನಗರಸಭೆ ಇದೆ, ಸರ್ಕಾರ ಕೋಟಿ ಕೋಟಿ ದುಡ್ಡಿದೆ. ಇಂಥ ಸಾವಿರದ ಇನ್ನೂರು ಇತಿಹಾಸವುಳ್ಳ ಇನ್ನೂ ಚೆನ್ನಾಗಿರೋ ದೇವಾಲಯಗಳನ್ನು ಸರ್ಕಾರಗಳು ಉಳಿಸ್ಕೊಳ್ಳೋದ್ರಲ್ಲಿ, ಪುರಸಭೆಗಳು ಉಳಿಸ್ಕೊಳ್ಳೋದ್ರಲ್ಲಿ, ಸ್ಥಳೀಯ ಆಡಳಿತಗಳು ಉಳಿಸ್ ಉಳಿಸ್ಕೊಳ್ಳುವಲ್ಲಿ ವಿಫಲವಾಗಿದೆ.
ಮಂಡ್ಯ ಯುವ ಘಟಕದಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಮತ್ತು ಜೊತೆಗೆ ಮಳವಳ್ಳಿ ತಾಲೂಕು ವತಿಯಿಂದ ಎಲ್ಲ ಜೊತೆಗೂಡಿ ಈ ಒಂದು ಕಾರ್ಯಕ್ರಮನ ಇದು ಈ ಮಟ್ಟಕ್ಕೆ ತಂದಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟ, ತಾಲೂಕು, ಮದ್ದೂರು ಎಲ್ಲ ಆಗಲಿ, ಎಲ್ಲೇ ಹೋದ್ರೂ ಇಂಥ ಒಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಲಿ, ಇದು ಜನಕ್ಕೆ ಸ್ಫೂರ್ತಿ ಆಗಲಿ ಅನ್ನೋದೇ ಒಂದು ಮಾಹಿತಿ.
ಒಂದು ಲೀಟರ್ ಪೆಟ್ರೋಲು ಐವತ್ತು ಆಯಿಲ್ ಹಾಕ್ಕೊಂಡು ಹೋಗುತ್ತೆ. ಒಂದು ಲೀಟರ್
ಇಲ್ಲ, ಎರಡು ಎರಡು ಅಲ್ಲಿ ಕುಂಕುಮ ಇರ್ಬೇಕಲ್ಲ ಗುರು.
ಹೇಳಿರ್ತಾರೆ ಏನು
ಈಗ ಒಂಥರ ಹಂಗೆ ಒಂದು ಬಿಂದಿಗೆ ಎಲ್ಲ ಎತ್ಕೊಂಡ್ಬಿಡು. ಬಿಂದಿಗೆ ಎಲ್ಲ ಬೇಕಿದ್ರೆ ಎತ್ಕೊಂಡ್ಬಿಡು.
ಆಮೇಲೆ ನಮ್ಗೆ ಸಂತೋಷ ಆಯಿತು. ಇಲ್ಲಿ ಕಡ್ಡಿ ಕಸ ಎಲ್ಲ ಭಾಳ ಕ್ಲೀನಾಗಿ ಎಲ್ಲ ಬೆಳಕ ಮಡಗಿತ್ತು. ಏನಾದ್ರೆ ಏನೂ ಕಾಣ್ತಿರ್ಲಿಲ್ಲ, ಕಾಲಕ್ಕೂ ಭಯ ಇತ್ತು. ಈಗ ಸ್ವಚ್ಛತೆ ನಮಗೆ ಚೆನ್ನಾಗಾಯಿತು, ನಮ್ಗೆ ಕಾಪಾಡ್ತು. ನಮಸ್ಕಾರ.
ಅಣ್ಣ.
ನೀರೇ.
ಮಂಡ್ಯ ಜಿಲ್ಲೆ ಯುವ ಘಟಕದ ಪ್ರಮೋದ್ ಅವರು ಅವರು ಮತ್ತು ಅವರು ಸೈನಿಕರು ಜೊತೆ ಸೇರಿ ನಾವು ಬೆಂಬಲ ಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಗೊಳಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ಥರ ಜನಗಳು ಬೆಂಬಲ ಕೊಟ್ಟು ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊಳ್ತೀನಿ.
ಸಾವಿರದ ಇನ್ನೂರು ವರ್ಷಗಳ ಹಳೆಯ ಒಂದು ದೇವಸ್ಥಾನ ಇದು. ಇದು ಲಕ್ಷ್ಮೀ ನರಸಿಂಹಸ್ವಾಮಿ ಅಂದರೆ ವಿಷ್ಣುವಿನ ಸ್ವರೂಪವನ್ನು ತಾಳಿರುವಂಥ ನರಸಿಂಹಸ್ವಾಮಿಯ ದೇವಸ್ಥಾನ ಇದಾಗಿದೆ. ಮಾರಳ್ಳಿ ಮುದುಕಪ್ಪ ಅಂತೇಳಿ ಈ ದೇವಸ್ಥಾನವನ್ನ ಕರೆಯುವಂಥದ್ದು. ಏನಕ್ಕೆ ಈ ಥರ ಕರೀತಾರೆ ಒಂದು ಸ್ಥಳೀಯವಾಗಿ ಇದನ್ನ ಈ ದೇವರನ್ನ ಅಂತಂದ್ರೆ, ನರಸಿಂಹಸ್ವಾಮಿ ಏನಿದ್ದಾರೆ ಅವರು ಉಗ್ರ ಅವತಾರವನ್ನ ಬಿಟ್ಟು ಒಂದು ರೀತಿಯಲ್ಲಿ ಶಾಂತಿಯುತವಾಗಿ ಇಲ್ಲಿ ನೆಲೆಸಿರುವಂಥದ್ದು. ಆ ಒಂದು ಉದ್ದೇಶಕ್ಕೆ ಇದನ್ನ ಮಾರಳ್ಳಿಯ ಮುದುಕಪ್ಪ ಅಂತೇಳಿ ಈ ದೇವಸ್ಥಾನವನ್ನ ಕರೀತಾರೆ. ಜೊತೆಗೆ ಆ ನರಸಿಂಹಸ್ವಾಮಿಯ ಎಡಭಾಗದ ಎಡ ತೊಡೆಯ ಭಾಗದ ಮೇಲೆ ಆ ಮಹಾಲಕ್ಷ್ಮಿಯನ್ನ ಅವರು ಕುಳ್ಳಿರಿಸಿಕೊಂಡಿರ್ತಾರೆ. ಮತ್ತು ಆ ಮಹಾಲಕ್ಷ್ಮಿ ಏನಿದ್ದಾರೆ ಅವರ ಪಾದದಡಿಯಲ್ಲಿ ಕಳಶವಿದೆ. ಆ ಬರುವಂತ ಭಕ್ತಾದಿಗಳು ಅವ್ರ ಹತ್ರ ಬೇಡ್ಕೊಂಡ್ರೆ ಎಲ್ಲ ಅನುಕರಣೆಗಳು ಆಗ್ತವೆ ಅನ್ನೋದು ಆ, ಇಲ್ಲಿನ ಒಂದು ನಂಬಿಕೆಯಾಗಿದೆ. ಮತ್ತೆ ಆ ಈ ಒಂದು ದೇವಸ್ಥಾನ ಇದೆ, ಅದನ್ನ ಗಮನಿಸಿ ಸ್ವಲ್ಪ ತೋರಿಸಿ. ದೇವಸ್ಥಾನ ದೇವಸ್ಥಾನದ ಹೊರಭಾಗ ಇದಾಗಿದೆ, ತೋರಿಸಿ. ಈ ದೇವಸ್ಥಾನವು ಆ, ಹೊಯ್ಸಳರ ರಾಜವಂಶ ಕಾಲದಲ್ಲಿ ಸುಮಾರು ಸಾವಿರದ ಇನ್ನೂರು ವರ್ಷಗಳ ಆ, ಹಿಂದೆಲೇ ಕಟ್ಟಿರುವಂತಹ ಒಂದು ದೇವಾಲಯ ಇದು. ಮತ್ತೆ ಆ, ಚೋಳರ ರಾಜವಂಶ ಕಾಲದಲ್ಲಿ ಮತ್ತೆ ಇದು ಒಂದು ರೀತಿಯಲ್ಲಿ ಪುನರ್ನಿರ್ಮಾಣ ಆಗಿದೆ ಅನ್ನುವಂಥದ್ದು ಆ ಇತಿಹಾಸದಲ್ಲಿ ತಿಳಿದು ಬರುತ್ತೆ. ಇದಿಷ್ಟು ಹೇಳ್ತಾ ಬನ್ನಿ ಒಂದಷ್ಟು ತೋರಿಸ್ಕೋಣ. ತಾವೆಲ್ಲರೂ ಗಮನಿಸ್ಬೋದು, ಒಂದು ರೀತಿಯಲ್ಲಿ ಬಹಳ ಅಚ್ಚುಕಟ್ಟಾಗಿರುವಂತಹ ಒಂದು ಕಲ್ಯಾಣಿ ಏನಿದೆ ಅದು ಸುತ್ತ ನೀರಿರುವಂಥ ನೀರಿನ ಮಧ್ಯದಲ್ಲಿ ಒಂದು ರೀತಿಯಲ್ಲಿ ಇರುವಂಥ ಕಲ್ಯಾಣಿಗೆ ಸುತ್ತ ಒಂದು ಇದಿದೆ, ಕಲ್ಲುಗಳಿದ್ದಾವೆ ಆ ಮೆಟ್ಲುಗಳ ಥರದಲ್ಲಿ. ಆದರೆ ಒಂದು ರೀತಿಯಲ್ಲಿ ಇವೆಲ್ಲ ಮುಳ್ಳಿನ ಗಿಡ ಆ ಥರದಲ್ಲಿ ಬೇರೆ ಬೇರೆ ಥರದ ನಾನಾ ಗಿಡಗಳು ಬೆಳೆದು ಅದು ಮುಚ್ಚೋಗಿದೆ. ಆ ಇದನ್ನ ವಿಶೇಷವಾಗಿ ನಾವು ಇದೇ ನವೆಂಬರ್ ಏನಿದೆ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುವಂತಹ ಒಂದು ಆ, ತಿಂಗಳಿನಲ್ಲಿ ಅದೇ ಭಾಗವಾಗಿ ಕನ್ನಡ ಅಂತಂದಾಗ ಇದೇ ರೀತಿಲಿ ನೆಲ, ಜಲ, ನಾಡು, ನುಡಿ, ಭಾಷೆ ಎಲ್ಲದಕ್ಕೂ ಸಮರ್ಪ ಸಮರ್ಪವಾಗಿರುವಂಥದ್ದು. ಅದೇ ಉದ್ದೇಶದಲ್ಲಿ ಇವತ್ತು ಕಲ್ಯಾಣಿನೂ ಸಹ ನಾವು ಸ್ವಚ್ಛತೆ ಮಾಡಿ ಒಂದು ರೀತಿಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಮೆರುಗುಗೊಳಿಸಬೇಕು, ಮತ್ತಷ್ಟು ಒಂದು ರೀತಿಯಲ್ಲಿ ಬಲಗೊಳಿಸ್ಬೇಕು ಅನ್ನೋ ಥರದಲ್ಲಿ ನಾವು ಇದನ್ನು ಮಾಡಿದ್ದೀವಿ. ಇದನ್ನು ಮಾಡ್ತಾ ಇರೋದಲ್ಲೂ ನಾನು ಏನು ಮೊದಲನೇವನಲ್ಲ, ಬಹುಶಃ ನಾನು ಏನು ಕೊನೆಯವನಲ್ಲ. ಇದು ಮತ್ತಿಂದ ಮತ್ತೊಬ್ಬರಿಗೆ ಯುವ ಜನತೆಗೆ ಒಂದು ಪ್ರೇರಣೆ ಆಗಬೇಕು ಅನ್ನೋ ಸಲುವಾಗಿ ನಾವು ಇವತ್ತು ಒಂದು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದೆಲ್ಲ ಆಗ್ತಾ ಆಗ್ತಾ ಮತ್ತೆ ನಾನು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಧನ್ಯವಾದಗಳು.
ಮಂಡ್ಯ ಯುವ ಘಟಕದವರು ಕಲ್ಯಾಣಿ ಕ್ರಿಯೆ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅದು ಮತ್ತು ನಾವು ಮಳವಳ್ಳಿ ತಾಲೂಕು ಸಮಿತಿಯವರು ಅವರು ಬೆಂಬಲ ಕೊಟ್ಟಿದ್ದೀವಿ. ಅಚ್ಚುಕಟ್ಟಾಗಿ ಕಾರ್ಯ ಆಗಿದೆ, ಒಳ್ಳೆಯದಾಗಲಿ.
ಕಲ್ಯಾಣಿ ಸ್ವಚ್ಛತೆ ಕಾರ್ಯಕ್ರಮ ಯುವ ಘಟಕದಿಂದ ಇಟ್ಕೊಂಡಿದ್ವಿ. ಇವತ್ತು ಮಳವಳ್ಳಿ ತಾಲೂಕು ಪ್ರಧಾನ ಕಾರ್ಯದರ್ಶಿಗೂ ನಮ್ಮ ತಾಲೂಕು ಸಮಿತಿ ಇವತ್ತು ನಮಗೆ ಬೆಂಬಲ ನೀಡಿದ್ದಾರೆ. ಹಾಗೆ ಊಟದ ವ್ಯವಸ್ಥೆ ಕೂಡ ತಾಲೂಕು ಪಂಚಾಯತ್ ದೇವಸ್ಥಾನದ ಕಡೆಯಿಂದ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಊಟ ಮಾಡ್ಕೊ ಹೋಗಿ ಕುಂತೋದವ ಊಟ ಮಾಡೋದಕ್ಕೆ ರೈತ. ಇಲ್ಲ, ಊಟ ಒಳಗಡೆ ಇದ್ರಲ್ಲ. ಹಾಂ, ತೊಗೊಳ್ಳಿ. ಸರಿ ಸರಿ ಸರಿ, ಹೋಗಿ ಪೂಜೆ ಮಾಡಿ ನೀವು. ದೀಪಿಕಾ, ಹತ್ರ ಬನ್ನಿ, ಹಿಂಗೆ ಹತ್ರ ಬನ್ನಿ, ನಿಂತ್ಕೊಳ್ಳಿ. ಆ ಕಡೆ ಆ ಕಡೆ ನಿಂತ್ಕೊಳ್ಳಿ. ನಿಂತ್ಕೊಳ್ಳಿ.
ನಾನು ಎಲ್ಲ ಯುವ ಜನತೆಗೆ ಹೇಳುವಂಥದ್ದು ಇಷ್ಟೇ, ಪ್ರಾಚೀನ ಕಾಲದ ಒಂದೆಲ್ಲ ಯಾವುದೇ ರೀತಿ ಕಲ್ಯಾಣಿಗಳಾಗಿರ್ಬೋದು, ಮಂಟಪಗಳಾಗಿರ್ಬೋದು, ಅಥವಾ ಬರೀ ಇಷ್ಟೇ ಅಲ್ಲ, ಸರ್ಕಾರಿ ಶಾಲೆಗಳಾಗಿರ್ಬೋದು, ಇದನ್ನೆಲ್ಲ ಉಳಿಸ್ಬೇಕಾಗಿರೋದು ಮತ್ತೆ ಬೆಳೆಸ್ಬೇಕಾಗಿರೋದು ನಮ್ಮ ಇವತ್ತಿನ ಯುವ ಪೀಳಿಗೆಯ ಕರ್ತವ್ಯ ಆಗಿದೆ. ಅದನ್ನ ದಯಮಾಡಿ ಪ್ರತಿಯೊಬ್ಬ ಯುವಕ ಯುವತಿಯರಾಗ್ಲಿ ಮುಂದೆ ಬರಬೇಕು. ಯಾವುದೇ ರೀತಿ ಇದು ಈಗ ಒಂದಿಷ್ಟು ಮಾತ್ರಕ್ಕೆ ಏನೋ ಕಲ್ಯಾಣಿ ಕ್ಲೀನ್ ಮಾಡಿ ಈ ಥರದಲ್ಲಿ ಮಾತಾಡ್ತಾರೆ ಅಂತ ಭಾವಿಸ್ಬಾರ್ದು. ಏಕೆಂದ್ರೆ ಈ ಥರ ಕಲ್ಯಾಣಿಯನ್ನ ಸ್ವಚ್ಛತೆ ಮಾಡ್ತಾ ಇರುವಂತಹ ಮೊದಲನೇ ವ್ಯಕ್ತಿ ನಾನಲ್ಲ, ಆ ಥರದಲ್ಲೇ ಕೊನೆಯ ವ್ಯಕ್ತಿನೂ ಸಹ ನಾನಲ್ಲ. ಅದು ಆಗ್ಬಾರ್ದು.
ಇವತ್ತು ನನಗೆ ಯಾರ್ದೋ ಒಬ್ರು ಸ್ಫೂರ್ತಿಯನ್ನ ಪಡ್ಕೊಂಡು ನಾನು ಕಲ್ಯಾಣಿಯನ್ನ ಒಂದು ಸ್ವಚ್ಛತೆಗೊಳಿಸ್ಬೇಕು, ಮತ್ತೆ ನಮ್ಮಂತ ಯುವಕರು ಈ ಥರದಲ್ಲಿ ಮುಂದಾಗಬೇಕು ಅನ್ನೋ ಒಂದು ಸ್ಫೂರ್ತಿಯನ್ನ ಪಡೆದುಕೊಂಡು ನಾನು ಬಂದು ಇವತ್ತಿಗೆ ಕೆಲಸ ಮಾಡಿದ್ದೀನಿ. ಅದೇ ಥರದಲ್ಲಿ ನಮ್ಮನ್ನ ನೋಡಿದಂಥವ್ರಾಗಿರ್ಬೋದು, ಇಲ್ಲ ಬೇರೆ ಬೇರೆ ಯುವ ಜನತೆ ಮಾಡಿರುವಂಥ ಅನೇಕ ಕಾರ್ಯಗಳನ್ನ ಗಮನಿಸಿರುವಂಥ ಯುವ ಪೀಳಿಗೆಯು ಅವ್ರನ್ನೂ ಸಹ ಅವ್ರನ್ನ ಒಂದು ಆದರ್ಶವಾಗಿ ಸ್ಫೂರ್ತಿಯಾಗಿ ತೆಗೆದುಕೊಂಡು ಆ ಬಂದು ಈ ಥರದ ಒಂದು ಕಾರ್ಯಚಟುವಟಿಕೆಯಲ್ಲಿ ಒಂದು ಸಮಾಜ ಕಟ್ಟುವಂಥ, ನಾಡು ಕಟ್ಟುವಂಥ, ನುಡಿ ಕಟ್ಟುವಂಥ ಎಲ್ಲ ಭಾವೈಕ್ಯತೆಯನ್ನ ಬೆಳೆಸ್ಕೊಂಡು ನಾವು ಒಂದು ರೀತಿಲಿ ಸಮಾಜದ ಮುಂದೆ ನಿಲ್ಲಬೇಕು. ಮತ್ತೆ ನಮ್ಮ ಸಂಸ್ಕೃತಿಯನ್ನ, ನಮ್ಮ ನೆಲವನ್ನ ಎಲ್ಲವನ್ನ ನಾವೇ ಕಾಪಾಡ್ಕೊಳ್ಬೇಕು. ಅದಕ್ಕೆ ಯುವ ಜನರು ಮುಂದ್ ಮುಂದಾಗಬೇಕು. ಬರೀ ಒಂದ್ ರೀತಿಲಿ ಯಾವುದೋ ಇತ್ತೀಚೆಗೆ ಗಮನಿಸಿರ್ತೀರಿ, ಯುವ ಜನತೆಗಂತೂ ಯಾವುದೂ ಸಹ ಬೇಕಾಗಿಲ್ಲ, ಯಾವುದೂ ಸಹ ಬೇಕಾಗಿಲ್ಲ. ಯಾಕೆಂದ್ರೆ ಅವರಲ್ಲಿ ಒಂದ್ ರೀತಿಲಿ ಆ ಎಲ್ಲ ಒಂದು ಸಮಾಜದಲ್ಲಿ ಅವ್ರಿಗೆ ಬೀಳ್ತಾ ಇರುವಂತ ಮಾದರಿಗಳು ಏನಿದೆ ಎಲ್ಲ ಬರೀ ಕುಂಠಿತವಾಗಿರೋದೇ ಅಂತಹ ವಿನಃ ಯಾವುದೇ ರೀತಿ ಆ ಪ್ರತಿಯೊಂದು ಸಮಾಜದಲ್ಲಿ ಘನತೆಯಿಂದ ಗೌರವದಿಂದ ನಾವು ನಾಡು ನುಡಿ ಜಲವನ್ನ ಕಾಪಾಡ್ಕೊಳ್ಬೇಕು ಅನ್ನುವಂಥದ್ದು ಯಾವ ಯುವಕರಲ್ಲೂ ಸ್ಫೂರ್ತಿ ಕೊಡ್ತಾ ಇರುವಂಥ ಏಕೈಕ ರಾಜಕಾರಣಿಗಳು ಸಹ ಇಲ್ಲ, ಇವತ್ತಿನ ಅಧಿಕಾರಿಗಳು ಸಹ ಅವ್ರಿಗೆ ಬೆಂಬಲ ತಟ್ಟಿ ನೀವು ಮಾಡ್ರಪ್ಪ ಈ ತರದಲ್ಲಿ ಮುಂದಾಗಬೇಕು ಯುವಕರು ಅನ್ನೋಂಥ ಸ್ಫೂರ್ತಿ ಕೊಡುವಂಥವ್ರು ಸಹ ಯಾರೂ ಇಲ್ಲ. ಇದನ್ನೆಲ್ಲ ಗಮನಿಸಿದ್ವಿ. ನಮಗೆ ಆ ವಿಶೇಷವಾಗಿ ನಾನು ಒಂದು ಕಲ್ಯಾಣಿಯನ್ನ ಸ್ವಚ್ಛತೆ ಮಾಡಬೇಕು ನಮ್ಮ ತಂಡದ ವತಿಯಿಂದ, ಅದಕ್ಕೆ ಬೆಂಬಲ ಕೊಡಿ ಅಂತ ತಾಲೂಕು ಸಮಿತಿಯವರು ಹೇಳಿದಾಗ ನನಗೆ ಮೊದಲನೇದಾಗಿ ಸಿಕ್ಕಿದ್ದು ಅಂತೂ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯದ ಮಂಟಪ. ಇದು ನಮ್ಮ ಪೂಜ್ಯ ಗುರುಗಳು ಏನಿದ್ದಾರೆ ಎಸ್ ಎಚ್ ಲಿಂಗೇಗೌಡರು, ರಾಜ್ಯ ಉಪಾಧ್ಯಕ್ಷರಾಗಿದ್ರು. ಆದ್ರೆ ತಮಗೆಲ್ಲ ಗೊತ್ತಿರೋ ಥರದಲ್ಲಿ ಅವರು ನಿಧನ ಹೊಂದಿದ್ದಾರೆ. ಅವರ ಆರಾಧ್ಯ ದೈವವಾಗಿದ್ದಂತಹ ನರಸಿಂಹಸ್ವಾಮಿ, ಬಹುತೇಕ ನೀವೆಲ್ಲ ನಮ್ಮ ಪಕ್ಷದ ವತಿ ತಿಳಿದಂಥವರೆಲ್ಲ ಗಮನಿಸಿರ್ತೀರಿ. ನಾನು ಉಗ್ರ ನರಸಿಂಹಸ್ವಾಮಿ ನಾನು ಶಿಷ್ಯ ಅಂತ ಹೇಳಿ ಅವರು ಲೈವ್ನಲ್ಲೂ ಸಹ ಅವರ ಒಂದು ನುಡಿಯನ್ನ ನುಡಿದಿದ್ರು. ಆ ಥರದಲ್ಲಿ ನನಗೆ ಇವತ್ತಿಗೂ ನಾನು ಅದನ್ನ ನಾನು ಮೊದಲನೇ ಒಂದು ಹೆಜ್ಜೆ ಇಟ್ಟಿದ್ದು ಒಂದು ಒಳ್ಳೆ ಪ್ರಯತ್ನ ಮಾಡಬೇಕು ನಮ್ಮ ಪಕ್ಷದ ವತಿಯಿಂದ, ಯುವ ಘಟಕದ ವತಿಯಿಂದ, ಅದು ನನ್ನಿಂದ ಮಾಡಬೇಕು ಅಂತ ನಾನು ಮುಂದಾದಾಗ ಗುರುಗಳನ್ನ ಆರಾಧಿಸುವಂತ ನನಗೆ ಮೊದಲನೇದಾಗಿ ಸಿಕ್ಕಿದ್ದಂಥದ್ದು ಅವರು ಪೂಜಿಸಿದಂತಹ ನರಸಿಂಹಸ್ವಾಮಿ ಏನಿದೆ ಅದೇ ರೀತಿಯಲ್ಲೇ ಸಹ ನನಗೂ ಅದನ್ನ ಸಿಕ್ಕಿದೆ. ಆ ನಾನು ಈ ಸಂದರ್ಭದಲ್ಲಿ ಅದು ಏನೋ ಪೂರ್ವದ ಫಲವೋ ಪುಣ್ಯದ ಫಲವೋ ಇಲ್ಲ ಗುರುಗಳ ಒಂದು ಆಶೀರ್ವಾದವೋ ಈ ಒಂದು ರೀತಿಯಲ್ಲಿ ನನಗೆ ಸಿಕ್ಕಿದಂತಹ ಒಂದು ಅದೃಷ್ಟ, ಇದನ್ನ ನಾನು ಧನ್ಯ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಏನೋ ನೀವು ಯಾವ ತರ ಭಾವಿಸಿದ್ರೋ ನನಗೆ ಗೊತ್ತಿಲ್ಲ, ಅಷ್ಟ್ರ ಮಟ್ಟದಲ್ಲಿ ನಾನು ಮಾಡಿದ್ದೀನೋ ಇಲ್ವೋ ಅದು ನನಗೂ ಗೊತ್ತಿಲ್ಲ. ಆದ್ರೆ ಏನೋ ಒಂದು ಮಾಡಬೇಕು ಅಂತ ನಾನು ಬಂದಿದ್ದೀನಿ. ನಮ್ಮ ಕೈಲಾದಷ್ಟು ನಮ್ಮ ತಂಡನ ಕಟ್ಕೊಂಡು ನಾವು ಈ ಒಂದು ಕೆಲಸವನ್ನ ಮಾಡಿದೀವಿ. ಇನ್ನ ಈ ಒಂದು ಕಲ್ಯಾಣಿ ಬಗ್ಗೆ ಮತ್ತು ದೇವಾಲಯದ ಬಗ್ಗೆ ಒಂದು ಹಿನ್ನೆಲೆಯನ್ನ ತೆಗೆದುಕೊಂಡ್ರೆ, ಚರಿತ್ರೆಯನ್ನ ತೆಗೆದುಕೊಂಡ್ರೆ ಬಹಳ ಬಹಳ ಅಂದ್ರೆ ಸಾವಿರದ ಇನ್ನೂರು ವರ್ಷಗಳಷ್ಟು ಪುರಾತನ ಕಾಲದ ಒಂದು ಸಂಸ್ಕೃತಿಯನ್ನು ಹೊಂದಿರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ನಿಜಕ್ಕೂ ನಮ್ಮ ಅದು ಮಳವಳ್ಳಿ ಭಾಗದಲ್ಲಿ ಇಂಥ ಒಂದು ಏಕೈಕ ಪ್ರಸಿದ್ಧಿ ಪಡೆದಿರುವಂತಹ ದೇವಾಲಯ ಇದೆಯಾ ಅನ್ನುವಂಥದ್ದು ಬಹುಶಃ ನನಗೆ ಗೊತ್ತಿರಲಿಲ್ಲ. ಆದ್ರೆ ನಮ್ಮ ತಂಡದ ವತಿಯಿಂದ ಈ ಒಂದು ಪುಣ್ಯಕ್ಷೇತ್ರವನ್ನ ದರ್ಶನ ಮಾಡಿದಂತಹ ಒಂದು ಪುಣ್ಯ ನನಗೆ ಸಿಕ್ತು.
ಆಮೇಲೆ ಇದು ನಾನು ಒಂದಷ್ಟು ವಿಚಾರ ಮಾಡೋ ಸಂದರ್ಭದಲ್ಲಿ ಹೊಯ್ಸಳ ಕಾಲದ ರಾಜವಂಶದ ಕಾಲದಲ್ಲಿ ಅದು ನಿರ್ಮಾಣ ಆಗಿದೆ. ಆ ತದನಂತರದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಒಂದು ನಾನು ಬೆಳಗ್ಗೆನೇ ಹೇಳಿದೆ, ಮಾರೇಹಳ್ಳಿ ಮಾರೇಹಳ್ಳಿಯ ಮುದುಕಪ್ಪ ಅಂತೇನೋ ಈ ದೇವಾಲಯದ ಹೆಸರನ್ನ ಕರೀತಾರೆ ಅಂತ ಹೇಳಿದ್ರು. ಅದನ್ನ ಯಾವ ತರ ಏನಕ್ಕೆ ಕರೀತಾರೆ ಅಂತಂದ್ರೆ, ಉಗ್ರ ನರಸಿಂಹನ ಅವತಾರ ಅಂತಂದ್ರೆ ನೀವೆಲ್ಲ ಗಮನಿಸಿರ್ತೀರಿ, ಉಗ್ರವಾಗಿರ್ಬೇಕು. ಆದ್ರೆ ಇಲ್ಲಿರುವಂತಹ ದೇವರು ಶಾಂತಿಯುತವಾಗಿ ಲಕ್ಷ್ಮಿಯನ್ನ, ಮಹಾಲಕ್ಷ್ಮಿಯನ್ನ ತನ್ನ ಎಡಪಾದದ ತೊಡೆ ಮೇಲೆ ಅವರು ಅವ್ರನ್ನ ಕೂರಿಸ್ಕೊಂಡು ಆ ಲಕ್ಷ್ಮಿಯ ಪಾದದ ಕೆಳಗಡೆ ಕಳಶ ಇದೆ. ಮತ್ತೆ ಇಲ್ಲಿಗೆ ಬರುವಂತ ಭಕ್ತಾದಿಗಳು ಅವರ ಇಷ್ಟಾರ್ಥಿಯ ಒಂದು ಬೇಡಿಕೆಗಳನ್ನ ಅದನ್ನ ಸಿದ್ಧಿ ಮಾಡುತ್ತೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಈ ಸಂದರ್ಭದಲ್ಲಿ ನಾವು ಯುವಕರಿಗೆ ಏನೇ ರೀತಿಲಿ ನಾವು ಮುಂದೆ ಆಗ್ತಾ ಇದೀವೋ ಅದಕ್ಕೆಲ್ಲ ನಮಗೆ ಮಾರ್ಗದರ್ಶನ ಆಗಿರ್ಬೋದು, ಸ್ಫೂರ್ತಿ ಆಗಿರ್ಬೋದು. ಈ ಸಂದರ್ಭದಲ್ಲಿ ನಾನು ಎಸ್ ಎಚ್ ಲಿಂಗೇಗೌಡರನ್ನ ಇವತ್ತು ನಾನು ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಂಬಿದ್ದು, ನನಗೆ ಆ ಒಂದು ಶಕ್ತಿ ತುಂಬಿದ್ದು, ನನ್ನ ಹಿಂದೆ ಇರುವಂಥ ದೇವರು ಅಂತ ನಾನು ಭಾವಿಸ್ತೀನಿ. ಇಷ್ಟು ಹೇಳ್ತಾ ಧನ್ಯವಾದಗಳು.
ನಮಸ್ತೆ ಬಂಧುಗಳೇ, ನಾನು ಮಳವಳ್ಳಿ ಪ್ರಧಾನ ಕಾರ್ಯದರ್ಶಿ ಮಾಧುಸ್ವಾಮಿ ಮಾತಾಡ್ತಿರೋದು. ಇವತ್ತು ಏನು ಮಂಡ್ಯ ಜಿಲ್ಲಾ ಯುವ ಘಟಕದ ವತಿಯಿಂದ ನಮ್ಮ ಮಳವಳ್ಳಿ ಲಕ್ಷ್ಮೀ ನರಸಿಂಹ ನರಸಿಂಹ ಸ್ವಾಮಿ ದೇವಸ್ಥಾನದ ಮುಂಭಾಗ ಇರುವ ಕೊಳ ಏನಿದೆ ಅದನ್ನ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದನ್ನ ಇವಾಗ ಬಹಳ ಯಶಸ್ವಿಯಿಂದ ನಾವು ಪೂರ್ಣಗೊಳಿಸಿದ್ವಿ. ಆದಷ್ಟು ಏನಪ್ಪ ಅಂದರೆ ಇವತ್ತಿನ ಕಾಲದಲ್ಲಿ ಎಷ್ಟೇ ಕೋಟಿ ಸರ್ಕಾರದಿಂದಾಗಲಿ ಅಧಿಕಾರಿಗಳಿಂದಾಗಲಿ ತೆರಿಗೆಗಳಿದ್ರೂ ಕೂಡ ಯಾವುದೇ ಪುರಾತನಗಳಾಗ್ಬೋದು ಮತ್ತು ಐತಿಹಾಸಿಕ ಸ್ಥಳಗಳಾಗ್ಬೋದು, ಪ್ರವಾಸಿ ಸ್ಥಳಗಳಾಗ್ಬೋದು, ಯಾರೂ ಅಭಿವೃದ್ಧಿ ಮಾಡ್ತಾಯಿಲ್ಲ. ಇದನ್ನ ನಾವೆಲ್ಲ ಇವತ್ತಿನ ಯುವಕರು ಆಗ್ಬೋದು, ನಮ್ಮ ನಮ್ಮಂಥ ಸಾಮಾನ್ಯ ಜನರುಗಳಾಗಿರ್ಬೋದು, ನಮ್ದು ಇವೆಲ್ಲ ಉಳಿಸ್ಕೊಳ್ಳುವಂಥ ನಮ್ಮ ಕರ್ತವ್ಯ ಆಗಿದೆ. ಈ ಅಧಿಕಾರಿಗಳಾಗಲಿ ರಾಜಕಾರಣಿಗಳು ಮಾಡ್ತಾರೆ ಮತ್ತು ಅಧಿಕಾರಿಗಳು ಮಾಡ್ತಾರೆ, ಸರ್ಕಾರಗಳು ಮಾಡ್ತಾರೆ ಅಂತ ಕುಂತ್ಕೊಂಡ್ರೆ ಯಾರೂ ಮಾಡಲ್ಲ. ಇವತ್ತಿನ ಪುರಾತನ ದೇವಾಲಯಗಳು ಸಾವಿರ ಒಂದು ಸಾವಿರ ಒಂದು ಸಾವಿರದ ಇನ್ನೂರು ಇತಿಹಾಸ ಇರೋ ದೇವಸ್ಥಾನ ಇಲ್ಲಿವರೆಗೂ ಎಷ್ಟು ಚೆನ್ನಾಗಿದೆ ಅಂದರೆ ಅದು ಇವಾಗಲೂ ಕೂಡ ನವೀಕರಣ ಮಾಡಿಸಿದ್ರೆ, ಪೇಂಟ್ ಎಲ್ಲ ಮಾಡಿಸಿದ್ರೆ ಇನ್ನೂ ಸಖತ್ತಾಗಿ ಕಾಣ್ತದೆ. ಇವತ್ತು ಈಗೆಲ್ಲ ಕೋಟಿ ಕೋಟಿ ಮಾಡಿ ತಾರ್ ರೋಡ್ಗಳು ಹಾಕ್ತಾರೆ, ರೋಡ್ಗಳು ಮಾಡ್ತಾರೆ, ಬರೀ ಎರಡು ವರ್ಷ ಬಾಳಿಕೆ ಬರಲ್ಲ. ಅಂಥದ್ರಲ್ಲಿ ಇವು ಆಗಿನ ಕಾಲದಲ್ಲಿ ಮಾಡಿರೋದು ಭಕ್ತಿ ಪೂರ್ವಕವಾಗಿ ಮಾಡಿರೋದು, ಸಾವಿರಾರು ಜನ ಸೇರಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿವೆ ಇವೆಲ್ಲ. ಇವನ್ನ ಉಳಿಸ್ಕೊಂಡ್ರೆ ಒಳ್ಳೆ ಪ್ರವಾಸಿ ಪ್ರವಾಸಿ ತಾಣಗಳಾಗ್ತವೆ ಮತ್ತು ಒಳ್ಳೆ ಕ್ಷೇತ್ರಗಳು ನಾವು ಉಳಿಸ್ಕೊಂಡಾಗ್ತದೆ. ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅನ್ನೋದು ಇವತ್ತಿಂದಲ್ಲ, ಸಾವಿರದ ಇನ್ನೂರು ವರ್ಷಗಳ ಇತಿಹಾಸಗಳಿರೋದು ಮತ್ತು ಪುರಾತನ ದೇವಾಲಯ ಇರೋದ್ರಿಂದ ಇದನ್ನ ಚೆನ್ನಾಗಿರೋದ್ರಿಂದ ಇದನ್ನ ಕ್ಲೀನಾಗಿ ಪುರಸಭೆಗಳಾಗ್ಬೋದು, ತಹಸೀಲ್ದಾರ್ ಆಡಳಿತಗಳಾಗ್ಬೋದು, ಲೋಕಲ್ ಸಚಿವರುಗಳಾಗಿರ್ಬೋದು, ಇದ್ರ ಕಡೆ ಗಮನ ಕೊಟ್ಟು ಸ್ವಚ್ಛತೆಯನ್ನು ಹಮ್ಮಿಕೊಂಡು ಇದು ಕೂಡ ಪ್ರವಾಸಿ ತಾಣಗಳಲ್ಲಿ ಪ್ರವಾಸಿ ತಾಣಗಳಲ್ಲಿ ಪುರಾತನ ದೇವಾಲಯಗಳು ಒಂದಾಗಿರೋದ್ರಿಂದ ಇದನ್ನ ಅಭಿವೃದ್ಧಿ ಮಾಡಬೇಕು. ಅದ್ರ ಜೊತೆ ನಮ್ಮಂಥವ್ರು ಕೂಡ ಇವ್ರನ್ನೇ ಮಾಡ್ತಾರೆ ಅಂತ ನಂಬ್ಕೊಳಕ್ಕಲ್ಲ. ನಮ್ಮ ಥರ ಸಾಮಾಜಿಕ ಹೋರಾಟಗಾರರುಗಳಿರ್ಬೋದು, ವಿದ್ಯಾರ್ಥಿಗಳು ಇರ್ಬೋದು, ಕಾಲೇಜ್ ಕಡೆಯಿಂದ ಎನ್ ಎಸ್ ಎಸ್ ಇವೆಲ್ಲ ಇರ್ತಾರೆ. ಇವರೆಲ್ಲ ಕೂಡ ಇಂಥ ದೇವಾಲಯಗಳನ್ನು ಗುರುತಿಸಿ ಕ್ಲೀನಿಂಗ್ ಮಾಡಿ ವರ್ಷ ವರ್ಷ ಸಾರ್ವಜನಿಕರು ನೋಡೋ ನೋಡೋ ರೀತಿಲಿ, ನೋಡಿ ಖುಷಿ ಪಡೋ ರೀತಿಲಿ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ನಾಡ ಯೋಧ ಎಸ್ ಎಚ್ ಲಿಂಗೇಗೌಡ್ರಿಗೆ, ನಾಡ ಯೋಧ ಎಸ್ ಎಚ್ ಲಿಂಗೇಗೌಡ್ರಿಗೆ, ಭ್ರಷ್ಟರೇ,
ಜೈ. ಜೈ. ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ, ನಿರ್ಮಿಸೋಣ,
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪುರವರ ಸರ್ವೋದಯ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ ಬಿಡುಗಡೆ ಬಿಡುಗಡೆ, ಬಿಡುಗಡೆ ಬಿಡುಗಡೆ, ಬೆಂಬಲಿಸಿ ಬೆಂಬಲಿಸಿ, ಬೆಂಬಲಿಸಿ ಬೆಂಬಲಿಸಿ, ಬೆಂಬಲಿಸಿ ಬೆಂಬಲಿಸಿ, K R S K R S K R S K R S.
ನಿರ್ಮಿಸೋಣ, ನಿರ್ಮಿಸೋಣ, ನಿರ್ಮಿಸೋಣ. ಜೈ. ಜೈ. ಭ್ರಷ್ಟರಿಂದ ಬಿಡುಗಡೆ, ಭ್ರಷ್ಟರಿಂದ ಬಿಡುಗಡೆ. KRS ಬೆಂಬಲಿಸಿ, KRS ಬೆಂಬಲಿಸಿ, KRS ಬೆಂಬಲಿಸಿ. ಜೈ ಜೈ KRS, ಜೈ ಜೈ KRS.
ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಂಕ ನೀಡಿರುವ ತಿಳಿಯೋ.